ಈ ವಿಷಯಕ್ಕೆ ವಿಷಯಾಧಾರಿತವಾಗಿ ನಾವು ಚರ್ಚೆನ ಮಾಡೋಣ ಅಂತ ಹೇಳಲಿಕ್ಕೆ ಬಯಸ್ತೇನೆ.
ಸರ್, ಈಗ ನಿಮ್ಮ ಹತ್ರ ಡಾಕ್ಯುಮೆಂಟ್ ಅಲ್ಲಿ ಎರಡ್ ಸಾವಿರದ
ಇದು ನಾವು ಅದನ್ನು ನಮಗೇನಾಗಿದೆ ಅಂತಂದರೆ ಸರ್ವೆ ನಂಬರು ನಮ್ಮ ಹತ್ರ ಎಷ್ಟಿದೆ ಅಂತೇಳಿ ಹೇಳಿದರೆ ನಮಗೆ ಒಂದು ಸಾವಿರಕ್ಕಿಂತ ಜಾಸ್ತಿ ಸರ್ವೆ ನಂಬರ್ಸ್ ಇದೆ. ಈಗ ಎಲ್ಲದನ್ನು ಕೂಡ ನಾವು ತೆಗಿಬೇಕು ಡಾಕ್ಯು ಡಾಕ್ಯುಮೆಂಟು. ಇದರಲ್ಲಿ ಒಂದಷ್ಟು ಈಗ ಹುಣಸೂರ್ದು ಯೋಗಾನಂದವರು ನೀವೇ ಹೇಳಿ ಯಾವ್ಯಾವುದನ್ನು ಕೊಟ್ಟಿದ್ವಿ ಅಂತ,
ಸರ್ ಸರ್ ನೀವ್ ಹೇಳಿ, ನೀವ್ ಹೇಳಿ ಸರ್.
ಆಯಿತಾ? ಹುಣಸೂರು ಹಾಂ ನೋಡಿ, ಸರ್ವೆ ನಂಬರು
ಇಲ್ಲೇ ಬಂದ್ಬಿಡ್ತದೆ
ಒಂದು ನಿಮಿಷ ಒಂದು ನಿಮಿಷ ಸರ್ವೆ ನಂಬರ್ ಇದು ಹುಣಸೂರು ಗಾವಡಗೆರೆ, ಹುಣಸೂರು ತಾಲೂಕು ಗಾವಡಗೆರೆ ಇದು ಹೋಬಳಿ ಮರೂರು ಗ್ರಾಮ. ಇಲ್ಲಿ ನೋಡಿ survey number one nought one Masjid Sunni Waqf ಆಸ್ತಿ ಮರೂರು ಅಂತ ಹಾಕೊಂಡಿದ್ದಾರೆ. ಇದು ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರು ಈ ಸಾಲಿಗೆ ಅಂತ ಅದು ಪರಭಾರಿ ಆಗಿರೋದು. ಇದು ಎರಡು ಸಾವಿರದ ಇಪ್ಪತ್ತ್ಮೂರಕ್ಕಾಗಿದೆ. ಇದು
ಈ ಹರ್ವೇದನ್ನು ಕೊಡೋ ಅದನ್ನು.
ಅದು ಒಂದು ಹರವೆ ಅಂತ ಒಂದು ಗ್ರಾಮದಲ್ಲಿ ಇರೋದು ಎರಡೇ ಎರಡು ಮುಸಲ್ಮಾನ ಕುಟುಂಬ. ಮೂರು ಮೂರು ಎಕರೆ ಜಮೀನನ್ನ ಕಬರಸ್ಥಾನ ಅಂತ ಕೊಟ್ಟಿರೋ, ಸ್ಮಶಾನ ಅಂತ ಕೊಟ್ಟಿರೋ, ಇರೋರೇ ಎರಡು ಕುಟುಂಬ. ಆದರೆ ಇದು ಹಾಂ ನೋಡಿ ಇಲ್ಲಿ ಹರವೆ, ಹರವೆನಲ್ಲಿ ನಿಮಗೆ ಏನಿದೆ ಅಂತಂದರೆ ಹುಣಸೂರು ತಾಲೂಕು, ಅದು ಸರ್ವೆ ನಂಬರ್ ಇನ್ನೂರ ನಾಲ್ಕು, ಗಾವಡಗೆರೆ, ಇದು ಹರವೆ ಗ್ರಾಮ, ಮುಸಲ್ಮಾನರ ಕಬರಸ್ಥಾನ ಸುನ್ನಿ waqf ಆಸ್ತಿ ಹರವೆ ಅಂತ ಕೊಟ್ಟಿದ್ದಾರೆ. ಇದು ಎರಡು ಸಾವಿರದ ಹದಿನಾರರಲ್ಲಿ ಏನು ಸಿದ್ದರಾಮಯ್ಯ ಸಾಹೇಬರ ಸರ್ಕಾರ ಇದಕ್ಕೊಂದು ಆದೇಶವನ್ನು ಕೊಡ್ತು. ಅದರದ್ದು ರೆವಿನ್ಯೂ ಮಿನಿಸ್ಟ್ರು ಒಂದು ಸಭೆಯನ್ನು ಮಾಡಿಬಿಟ್ಟು ಇದನ್ನು ಡೈರೆಕ್ಷನ್ ಕೊಟ್ಟರು. ಅದಾದ ನಂತರವಾಗಿ ಇವೆಲ್ಲ ಭೂಮಿಗಳು ಟ್ರಾನ್ಸ್ಫರ್ ಆಗಲಿ ಶುರುವಾಗಿದ್ದು. ಅದಕ್ಕಿಂತ ಮೊದಲೇನು ಟ್ರಾನ್ಸ್ಫರ್ ಆಗ್ತಾ ಇರಲಿಲ್ಲ, ಅದಾದ ನಂತರನೇ ಇದು ಶುರುವಾಗಿದ್ದು. ಆನಂತರ ಇದು ಪ್ರೊಸೆಸ್ಗಳು ಆಗ್ತಾ ಹೋಗಿದೆ.
ಸರ್, ಇಲ್ಲಿ ಯಾವುದು ರೈತರ ಭೂಮಿಗಳು ಇದಾಗಿಲ್ವಾ ಸರ್? ಬರೀ ಸರ್ಕಾರಿ.
ಈಗ ಸರ್ಕಾರದ ಈಗ ರೈತರ ಭೂಮಿದು ನಾವು ಇನ್ನೂ ನಾವು ಪತ್ತೆ ಹಚ್ಚಿಲ್ಲ ಇನ್ನೂ. ಈಗ ಸರ್ಕಾರಿ ಭೂಮಿನ ಎಷ್ಟೆಷ್ಟು ಹೊಡೆದಿದ್ದಾರೆ ಇದನ್ನ ನಾವು ಪತ್ತೆ ಹಚ್ಚಿದ್ದೀವಿ. ರೈತರ ಭೂಮಿ ಇವಾಗ ರೈತರು ಎಲ್ಲೆಲ್ಲಿ ಈಗ ವಿಜಯಪುರದಲ್ಲಿ ಆದ ಹಾಗೆ ಎಲ್ಲೆಲ್ಲಿ ಆಗಿದೆ ಅನ್ನೋದು ನಾವು ಮಾಹಿತಿ ಕೇಳಿದ್ದೀವಿ, ನಾವು ಕಾಲ್ ಸೆಂಟರ್ ಹೇಳಿ ಮಾಡಿದ್ದೀವಿ, ಮಾಹಿತಿ ಕೊಡ್ತಾ ಇದ್ದಾರೆ. ಬಟ್ ಇದು ಸರ್ಕಾರಿ ಭೂಮಿನ ಹೊಡೆದಿರೋಂಥದ್ದು ನಾವು ಹೇಳ್ತಿದ್ವಿ. ಸರ್ಕಾರಿ ಭೂಮಿ ಅದರಲ್ಲೂ ಕೂಡ ಈ ಥರ ಈಗ ಶೇಂದಿ ವನ ಇರ್ಬೋದು, ಇದು ಹುಲ್ಲು ಬನಿ ಇರ್ಬೋದು, ಈ ಥರದ್ದು ಯಾವುದಿದೆ ಗೋಮಾಳ, ಇದನ್ನು ಬದಲಾಯಿಸೋಕ್ಕೆ ಸಾಧ್ಯ ಇಲ್ಲ. ಇಂಥದನ್ನು ಹೆಂಗೆ ಕೊಡ್ತಾ ಇದ್ದಾರೆ? ಅದು ಎರಡು ಸಾವಿರದ ಹದಿನಾರರಲ್ಲಿ ರೆವಿನ್ಯೂ ಮಿನಿಸ್ಟ್ರು ಸಭೆನ ಕರೆದು ಡೈರೆಕ್ಷನ್ ಕೊಟ್ಟಾದ ನಂತರ ಇವೆಲ್ಲ ಬದಲಾವಣೆಗಳು ಶುರುವಾಗಿದೆ.
ಸರ್, ಇಪ್ಪತ್ಮೂರು ನಂತರ ಅದು ಅಗ್ರೆಸಿವ್ ಆಗ್ತಾ ಇದೆಯಾ?
ಹಾಂ, ಈಗ ಅದು ಎರಡು ಸಾವಿರದ ಹದಿನಾರರಲ್ಲಿ ಅವರು ಪ್ರಾರಂಭ ಮಾಡಿರು.
ಇಪ್ಪತ್ಮೂರು ನಂತರ ಅದು ಅಗ್ರೆಸಿವ್.
ಈಗ ಎರಡು ಸಾವಿರದ ಸಿದ್ದರಾಮಯ್ಯ ಸಾಹೇಬರು ಬಂದಾದ್ಮೇಲೆ ಅದಕ್ಕೆ ಇನ್ನೂ ಒತ್ತು ಸಿಕ್ಕಿದೆ ನೋಡಿ. ಇವತ್ತು ಇವತ್ತು ಇದು ನಮ್ಮ ಮೈಸೂರು ಚಾಮರಾಜನಗರ ಜಿಲ್ಲೆ ನಾವು ಸರ್ಕಾರಿ ಭೂಮಿ ಹೇಳ್ತಾ ಇದ್ದೀವಿ. ಆದರೆ ಬೇರೆ ಬೇರೆ ಕಡೆ ಕೃಷಿ ಭೂಮಿನೂ ಕೊಡ್ತಾ ಇದ್ದಾರಲ್ಲ, ಅಂದರೆ ರೈತರದ್ದು ಕೃಷಿ ಭೂಮಿ ಏನಿದೆ ಅವರಿಗೆ ನೋಟಿಸ್ ಕೊಡ್ತಾ ಇದ್ದಾರಲ್ಲ. ಅಂದರೆ ಒಂದೊಂದು ಜಿಲ್ಲೆನಲ್ಲಿ ಒಂದೊಂದು ರೀತಿಯಲ್ಲಿದೆ. ನಮ್ಮ ಇದರೊಳಗಡೆ ನಮ್ಮ ಜಿಲ್ಲೆನಲ್ಲಿ ಸರ್ಕಾರಿ ಭೂಮಿ ಹೊಡೆದಾಕಿದ್ದಾರೆ. ವಿಜಯಪುರ ಜಿಲ್ಲೆನಲ್ಲಿ ತಲೆತಲಾಂತರದಿಂದ ಉಳುಮೆ ಮಾಡ್ಕೊಂಡು ಬಂದಿರುವಂಥ ರೈತರ ಭೂಮಿನ ಹೊಡಿತಾ ಇದ್ದಾರೆ. ಇವೆಲ್ಲದಕ್ಕೂ ಕೂಡ ಸಿದ್ದರಾಮಯ್ಯನವರ ಸರ್ಕಾರ ಒಂದು ಶ್ರೀರಕ್ಷೆಯಾಗಿ ನಿಂತಿದೆ ಅನ್ನೋದಕ್ಕೆ ಇದೆಲ್ಲ ಉದಾಹರಣೆಗಳು ಅಂತ ಹೇಳಲಿಕ್ಕೆ ಬಯಸ್ತೀನಿ.
ಸರ್, ಇದು ಬಿಜೆಪಿ ಸರ್ಕಾರ ಇದ್ದಾಗ ಇದು ಗೊತ್ತಾಗ್ಲಿಲ್ವಾ ಸರ್?
ಇದು ರೈತರ ಭೂಮಿಯ ವಿಚಾರ, ಇದೆಲ್ಲ ವಿಚಾರ.
ಅಲ್ಲ, ಈ ಸರ್ಕಾರಿ ಭೂಮಿ ಅಲ್ಲಲ್ಲ, ಸರ್ಕಾರಿ ಭೂಮಿಗಳು ಗೊತ್ತಾಗ್ಲಿಲ್ವಾ ಅಂತ?